ಚಾಮರಾಜನಗರ ಕ್ಷೇತ್ರದಲ್ಲಿ ಈ ಇಬ್ರು ನಂಬರ್ 1 ಆದ್ರೆ ಗೆಲ್ಲೋರು ಯಾರು? ರಾಜ್ಯದಲ್ಲಿ 28 ಲೋಕಸಭಾ ಕ್ಷೇತ್ರಗಳಿದ್ರೂ ಕೆಲವೇ ಕೆಲವು ಕ್ಷೇತ್ರಗಳ ಕಡೆಗಷ್ಟೇ ಜನ ಮತ್ತೆ ರಾಜಕೀಯ ನಾಯಕರು ಕುತೂಹಲದ ನೋಟವನ್ನ ಬೀರ್ತಿದ್ದಾರೆ. ಇಂತಹ ಕ್ಷೇತ್ರಗಳ ಪೈಕಿ ಚಾಮರಾಜನಗರ ಲೋಕಸಭಾ ಕ್ಷೇತ್ರ ಕೂಡ ಒಂದು. ಇದುವರೆಗೂ ಈ ಕ್ಷೇತ್ರದಲ್ಲಿ ಹಾಲಿ ಸಂಸದ ಕಾಂಗ್ರೆಸ್ನ ಆರ್ ಧ್ರುವನಾರಾಯಣ ಅವರಿಗೆ ಪೈಪೋಟಿ ಕೊಡೋರೇ ಇರಲಿಲ್ಲ. ಆದ್ರೆ ಈ ಬಾರಿ ಬಿಜೆಪಿ ಅಭ್ಯರ್ಥಿ ವಿ ಶ್ರೀನಿವಾಸ್ ಪ್ರಸಾದ್ ಅವರು ಸ್ಪರ್ಧಿಸಿರುವ ಕಾರಣದಿಂದ ಹಾಗೆ ಕಳೆದ ಬಾರಿಗಿಂತಾನೂ ಹೆಚ್ಚು ಮತದಾನವಾಗಿರೋದ್ರಿಂದ ಗೆಲುವು ಯಾರಿಗೆ ಅನ್ನೋ ಕುತೂಹಲ ಜನರಲ್ಲಿದೆ. ಹೀಗಾಗಿನೇ ತಮ್ಮ ನಾಯಕರು ಗೆಲ್ತಾರೆ ಅನ್ನೋ ಧೈರ್ಯದಿಂದ ಬೆಟ್ಟಿಂಗ್ ಭರಾಟೆ ಜೋರಾಗಿ ನಡೀತಾ ಇರೋದು ಕಂಡು ಬರ್ತದೆ. ಕೆಲವರು ಹಣ, ಗದ್ದೆ, ಹೊಲ, ವಾಹನ ಮತ್ತೆ ಆಭರಣಗಳನ್ನ ಪಣಕ್ಕಿಟ್ಟು ಒಳಗಿನ ಒಳಗೆ ಬಾಜಿ ಕಟ್ತಿದ್ದಾರೆ. ಹಾಗೆ ನೋಡಕ್ ಹೋದ್ರೆ ಚಾಮರಾಜನಗರ ಮೀಸಲು ಕ್ಷೇತ್ರದಲ್ಲಿ ಈ ಬಾರಿ 76.46% ದಾಖಲೆ ಮತದಾನವಾಗಿದ್ದು, ಈ ಫಲಿತಾಂಶನೇ ಯಾರ್ ಗೆಲ್ತಾರೆ ಅನ್ನೋ ಪ್ರಶ್ನೆಯನ್ನ ಹುಟ್ಟುಹಾಕಿದೆ. ಕಳೆದ ಕೆಲವು ವರ್ಷಗಳಿಂದ ಸುಲಭವಾಗಿಯೇ ಗೆಲುವು ಕಾಣ್ತಿದ್ದ ಧ್ರುವನಾರಾಯಣ ಅವರು ತನ್ನ ರಾಜಕೀಯ ಗುರುವಿನ ವಿರುದ್ಧನೇ ಸ್ಪರ್ಧೆ ಮಾಡಿದ್ದು ಕುತೂಹಲಕ್ಕೆ ಕಾರಣವಾಗಿದೆ. ಕಾಂಗ್ರೆಸ್ ಅಭ್ಯರ್ಥಿ ಆರ್ ಧ್ರುವನಾರಾಯಣ ಸಂತೇಮರಹಳ್ಳಿ ಮತ್ತೆ ಕೊಳ್ಳೇಗಾಲ ವಿಧಾನಸಭಾ ಕ್ಷೇತ್ರದಲ್ಲಿ ಒಂದೊಂದು ಬಾರಿ ಶಾಸಕರಾಗಿದ್ದರಲ್ಲದೆ 2009ರಿಂದ 2019ರವರೆಗೆ ಎರಡು ಅವಧಿಗೆ ಸಂಸದರಾಗಿ ಆಯ್ಕೆಯಾಗಿದ್ದಾರೆ. ಇವರು ಈಗಾಗಲೇ ಉತ್ತಮ ಸಂಸದ ಅಂತ ಹೆಸರಿಗೆ ಪಾತ್ರವಾಗಿದ್ದು ರಾಜ್ಯದ ನಂಬರ್ 1 ಸಂಸದ ಅನ್ನೋ ಹೆಗ್ಗಳಿಕೆಗೂ ಪಾತ್ರರಾಗಿದ್ದಾರೆ. ಧ್ರುವನಾರಾಯಣ ಅವರ ಅವಧಿಯಲ್ಲಿ ಚಾಮರಾಜನಗರ ಲೋಕಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಒಂದಷ್ಟು ಅಭಿವೃದ್ಧಿ ಕಾರ್ಯಗಳಾಗಿವೆ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಈ ಬಾರಿ ಇಲ್ಲಿ ಮೋದಿ ಹವಾ ಮತ್ತೆ ಶ್ರೀ ಶ್ರೀನಿವಾಸ್ ಪ್ರಸಾದ್ ಅವರ ವರ್ಚಸ್ಸು ಎರಡೂ ಕೆಲಸ ಮಾಡಿದೆ. ಜೊತೆಗೆ ಬಿಎಸ್ಪಿ ಅಭ್ಯರ್ಥಿ ಕಾಂಗ್ರೆಸ್ನ ಒಂದಷ್ಟು ಮತವನ್ನ ಸೆಳೆದಿರುವ ಸಾಧ್ಯತೆ ಇರೋದ್ರಿಂದಾಗಿನೇ ಜನ ಹೆಚ್ಚು ಕುತೂಹಲದಿಂದ ಈ ಕ್ಷೇತ್ರದತ್ತ ನೋಡುವಂತಾಗಿದೆ. ಇನ್ನು ವಿ ಶ್ರೀನಿವಾಸ್ ಪ್ರಸಾದ್ ಕೂಡ 5 ಬಾರಿ ಸಂಸದರಾಗಿದ್ದು ಹಲವು ಬಾರಿ ಶಾಸಕರಾಗಿ ಜನಮನ ಸೆಳೆದಿದ್ದಾರೆ. ತಮ್ಮ ಅಧಿಕಾರಾವಧಿಯಲ್ಲಿ ಯಾವುದೇ ಹಗರಣಗಳಿಲ್ಲದ ಉತ್ತಮ ಸಂಸದರು ಹಾಗೆ ಸಜ್ಜನ ರಾಜಕಾರಣಿ ಅನ್ನೋ ಹೆಸರಿರೋದ್ರಿಂದ ಫಲಿತಾಂಶದಲ್ಲಿ ಒಂದಷ್ಟು ಬದಲಾವಣೆ ಆಗೋದಂತೂ ಖಚಿತ. ಈಗಾಗಲೇ ಮತದಾನ ನಡೆದಿದೆ. ಮತದಾರರು ಅಭ್ಯರ್ಥಿಗಳ ಹಣೆ ಬರಹವನ್ನ ಬರೆದಿಟ್ಟಾಗಿದೆ. ಈಗ ಯಾವುದೇ ರೀತಿಯ ಲೆಕ್ಕಾಚಾರಗಳನ್ನ ಮಾಡಿದ್ರೂ ಅಂತಿಮವಾಗಿ ಚುನಾವಣಾ ಫಲಿತಾಂಶದ ತನಕ ಕಾಯಲೇಬೇಕು.